ಇವರೆಲ್ಲ ಮಾತಾಡ್ತಾರೆ, ಕಾಂಗ್ರೆಸ್ನವ್ರು ಏನ್ ಬೇಕಾದ ಬಂದ ಮಾತಾಡ್ತಾರೆ. ಮೋದಿ ಅವರಿಗೆ ಜೀರೋ, ಇವ ಏನು ಮಾಡಿಲ್ಲ ಕೆಲಸ ಅಂತಾರ. ಮನೆ ಬಂದು ನೋಡ್ರಿ, ಯಾಕೆ ನೀವು ಹೊಟ್ಟೆ ಉರ್ದು ಹಿಂಗ್ ಮಾತಾಡ್ತೀರಿ ನನ್ಗೆ ಅರ್ಥ ಆಗೋದು. ಇಡೀ ಬರೀ ನಾನು ಬಿಜಾಪುರ ಅಲ್ಲ, ದೇಶದ ತುಂಬಾನು ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಯಾರ. ನೀವು ಅರವತ್ತೈದು ಅರವತ್ ಅರವತ್ತೈದು ವರ್ಷ ಈ ದೇಶ ನಡೆಸಿದ್ರು ಕೂಡ ಒಂದ್ ಕೆಲಸನೂ ಮಾಡ್ಲಿಲ್ಲ. ಏನಾರ ಮಾಡಿದ್ರೆ ಬಿಜಾಪುರಕ್ಕೆ ಒಂದೇ ರೀ, ಈ ನ್ಯಾಷನಲ್ ಹೈವೇ ಮಾಡಿದ್ರೆ, ಏನ್ ಬ್ರಿಡ್ಜ್ ಮಾಡಿದ್ರೆ, ಏನ್ ರೈಲ್ವೆ ಮಾಡಿದ್ರೆ? ಆ ಬ್ರಿಟಿಷ್ ಕಾಲಕ್ಕೆ ಹಾಕಿದ್ದು ಬರೇ ಶೆಡ್ ಇತ್ತು ಅಷ್ಟೇ ರೈಲ್ವೆ ಸ್ಟೇಷನ್. ಮತ್ತ ಅದ್ಯಾಕ್ ಮಾಡ್ಲಿಲ್ಲ ಮನೆ? ಕಣ್ಣು ಮುಚ್ಚಿದ್ರೆ ನೀವೆಲ್ಲರೂ ಅವ್ಯಾಕ್ ಮಾಡ್ಲಿಲ್ಲ? ನಾವು ಬಂದ್ಮೇಲೆ ಮಾಡ್ಬೇಕಾದದ್ದಂತ. ಅದಕ್ಕೆ ನೋಡ್ರಿ, ತುಂಟು ನ್ಯಾಯ ಹೇಳೋದ್ ಬಿಡ್ರಿ ನೀವು ಕಾಂಗ್ರೆಸ್ನವ್ರು, ನಿಮ್ ಕೈಲಿ ಏನೂ ನಿಗೋದಿಲ್ಲ. ಇನ್ನು ಮುಂದಿನ ದಿನಮಾನದಾಗ ನಿಮ್ ಸರ್ಕಾರವೂ ಪತ್ತೆ ಇರೋದಿಲ್ಲ, ದೇಶದಾಗ ಸರ್ಕಾರವೂ ನಿಮ್ದ ಬರ್ಲಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತ ಸ್ಪಷ್ಟವಾಗಿ ಇಡ್ಬೇಕಾಗ್ತದೆ. ಅದಕ್ಕೆ ಕಾರಣ ಏನು ಅಂದ್ರೆ, ನಿಮ್ಮ ನೋಡ್ಯಾರ, ಅರವತ್ತು ವರ್ಷ ಜನ ನೋಡ್ಯಾರ ನಿಮ್ಮನ್ನು, ನೀವೇನು ಮಾಡ್ಲಿಲ್ಲ ಅನ್ನೋದು ಗಮನಿಸ್ಯಾರ. ಇನ್ನು ಮುಂದಿನ ದಿನಮಾನಗಳಲ್ಲಿ ಬಹಳ ಕಷ್ಟದ ಅಂತಕ್ಕಂಥ ಮಾತ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೋಡ್ರಿ, ಯಾರು ಹೇಳಿರ್ಲಿಲ್ಲ ಹಿಂದೆ, ಯಾರು ಹೇಳ್ಯಾರ? ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷದಲ್ಲಿ, ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷ ಈ ಸರ್ಕಾರದಲ್ಲಿ ಸುಮಾರು ಮೂವತ್ತೇಳು ಮೂವತ್ತೈದು ಲಕ್ಷ ಕೋಟಿ, ಎಷ್ಟ್ರಿ, ಮೂವತ್ತ ಐದು ಲಕ್ಷ ಕೋಟಿ ಬಡ ಜನರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ ಹನ್ನೊಂದು ವರ್ಷದಾಗ. ಇದು ಯಾರ್ಯಾರು ಹೇಳಿದ್ರ ಹಿಂದೆ ಒಬ್ರ ಹೇಳಿ ನೋಡೋಣ. ಮತ್ ನೀವೇ ಮಾಡ್ಲಿಲ್ಲಪ್ಪ ಹೇಳಿ. ಎಷ್ಟು? ಮೂವತ್ತೈದು ಲಕ್ಷ ಕೋಟಿ ರೀ. ಆಮೇಲೆ ಈ ಮೂವತ್ತೈದು ಲಕ್ಷ ಕೋಟಿ ಬರ್ಬೇಕಾದ್ರ ಬಡ ಜನರಿಗೆ ಮುಟ್ತಿತ್ತ? ಅಲ್ಲಿ ರೊಕ್ಕ ಮುಟ್ತಿತ್ತಿಲ್ಲ. ಅದಕ್ಕೆ ಏನ್ ಮಾಡಿದ್ರು? ಈಗ ಡೈರೆಕ್ಟ್ ಬೆನಿಫಿಟರಿ ಟ್ರಾನ್ಸ್ಫರ್ ಅಂತ ಹೇಳಿ, ಟ್ರಾನ್ಸ್ಫರ್ ಅಂತ ಹೇಳಿ ನಿಮ್ಮೇನು ಆಧಾರ್ ಕಾರ್ಡ್ಗಳಿಗೆ ಲಿಂಕ್ ಮಾಡಿ ಈ ನಾವು ಕಳಿಸಿದ ಹಣ ಯಾರ ಕೈಗೆ ಮುಟ್ಟಬಾರ್ದು ಅನ್ನೋ ಕಾರಣಕ್ಕ ನೇರವಾಗಿ ಅವರ ಅಕೌಂಟಿಗೆ ಬರ್ತಕ್ಕಂತ ಪ್ರಯಾಸ ನರೇಂದ್ರ ಮೋದಿ ಅವ್ರು ಮಾಡಿದ್ರು. ನೀವ್ಯಾಕೆ ಮಾಡಿದ್ದಿಲ್ಲಪ್ಪ? ಈಗ ದೊಡ್ಡ ದೊಡ್ಡ ಮಾತು ಹೇಳ್ತೀರಿ, ಈ ದೇಶಕ್ಕೆ ನಾವು ಬಡತನ ಓಡಿಸಿದೆವು, ಬಡತನ ಕಡಿಮೆ ಮಾಡಿದೆವು ಅಂತೇಳಿ. ಏನ್ ಮಾ ಏನ್ ಮಾಡಿದ್ರಿ? ಏನು ಮಾಡ್ಲಿಲ್ಲ. ನಿಮಗೆ ಇವ್ರು ರೋಡ್ ಮಾಡ್ಲಾಗಿಲ್ಲ. ಬಡ ಬಡವರು ಬಡ ಬಡತನ ಕಮ್ಮಿ ಮಾಡಿರಿ, ಬಡವರನ್ನ ಈ ದೇಶ ಬಿಟ್ಟು ಓಡಿಸ್ಲಕ್ ಪ್ರಯತ್ನ ಮಾಡಿರಿ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳ್ಬೇಕಾಗ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಬಹಳ ಜನ ತಾವೆಲ್ಲ ಇಲ್ಲಿ ಮತ್ತೆ ಇದು ಏನು ಒಂದು ಅರವತ್ ಅರವತ್ತೈದು ಎಪ್ಪತ್ತು ಕೋಟಿ ರೂಪಾಯಿ ರೋಡ್ ಆಗಲ್ದೇನೆ ಮತ್ತೆ ಇನ್ನು ಸಣ್ಣ ಸಣ್ಣ ಕೆಲಸ ಈ ಓಣಿಯವರು ನೀವು ತಾವು ಹೇಳಿದ್ರಿ, ಅವೆಲ್ಲವೂ ಕೂಡ ನನ್ನ ಗಮನದಲ್ಲಿ ಅದಾವ. ನನಗೆ ಎಷ್ಟು ಸಾಧ್ಯ ಅದ ಅವೆಲ್ಲವೂ ನಿಮ್ಮ ಏನು ಸಮಸ್ಯೆಗಳದಾವ, ಈ ಓ- ಇಲ್ಲಿ ಜನರ ಸಮಸ್ಯೆ ಅದು ಸಂಪೂರ್ಣವಾಗಿ ಬಿಡಿಸ್ತಕ್ಕಂತ ನಾನು ಪ್ರಯಾಸ ಮಾಡ್ತೀನಿ. ಅದ್ರ ಜೊತೆಗೆ ಇಲ್ಲಿ ಈ ಓಣಿಯವರು ಈ ಟೂಲ್ ನಾಕ ದಾಟಿ ಹೋಗ ಮುಂದ ಬಿಡೋದಿಲ್ಲ ಅನ್ನೋದು ತಕರಾರು ಕೂಡ ತಾವು ಹೇಳಿದಿರಿ. ಅದನ್ನು ಕೂಡ ನಾನು ಸರಿಪಡಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವು ಏನೇ ಮಾಡಿದ್ರು ಇದು ನಾನು ನಿಮಗೆ ಉಪಕಾರ ಮಾಡೀನಿ ಅಂತಕ್ಕಂಥ ಮಾತು ನಾನೇನು ಯಾವತ್ತೂ ಜನ್ಮದಲ್ಲಿ ನಾನು ಹೇಳಿಲ್ಲ. ನೀವು ಚುನಾವಣೆಯಲ್ಲಿ ನಮ್ಮನ್ನು ಗೆಲ್ಸಿರಪ್ಪ, ನಮ್ಮ ಕೈಲಿ ಆದಷ್ಟು ನಿಮಗೆ ಒಳ್ಳೆಯ ಕೆಲಸವನ್ನ ಈ ಜಿಲ್ಲೆಯ ಜನರಿಗೆ ಮಾಡ್ಬೇಕು ಅಂತಕ್ಕಂಥ ಪ್ರಯಾಸ ನಾನು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಅವಧಿಯಲ್ಲಿ ಕೂಡ ನಾನು ಬಹಳ ಪ್ರಯತ್ನ ಮಾಡಿದ್ದೀನಿ, ಮುಂದೂ ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತ ಕೇಂದ್ರ ಸರ್ಕಾರದ ಹಣ ಸಾಕಷ್ಟು ಹಣ ನಮ್ಮ ಜಿಲ್ಲೆಗೆ ತರ್ತಕ್ಕಂಥ ಪ್ರಯಾಸ ಮಾಡಿದೆವು. ಸುಮಾರು ನೋಡ್ರಿ, ಈ ಆರು ಈ ಆರೂರು ಏನು ನಮ್ಮ ನ್ಯಾಷನಲ್ ಹೈವೇಗಳದಾವ, ಆ ಒಟ್ಟು ನೋಡ್ರಿ ಸುಮಾರು ನಾಲ್ಕು ಸಾವಿರ ಅಂದಾಜು ನಾಲ್ಕು ನಾಲ್ಕು ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ, ನಾಲ್ಕು ಸಾವಿರ ಐದು ನೂರಕ್ಕಿಂತಲೂ ಹೆಚ್ಚಿನ ಕೋಟಿ ಹಣವನ್ನ ತರ್ತಕ್ಕಂತ ಕೆಲಸವನ್ನ ಈ ರೋಡಿಗಾಗಿ ನಾನು ಹಣವನ್ನ ತಂದಿದ್ದೀನಿ. ತಾವು ನೋಡಿದ್ರಿ ಹಿಂದೆ ಇಲ್ಲಿ ಕಿಟ್ನಳ್ಳಿ ಹತ್ರ ಅಲ್ಲಿ ಬ್ರಿಡ್ಜ್ ಇದ್ದಿದ್ದಿಲ್ಲ, ಆ ಅಗ್ರಿಕಲ್ಚರ್ ಕಾಲೇಜ್ ಹತ್ರ ಅಲ್ಲ ಮಾಸ್ಟರ್ಗಳು ಬಂದು ನನ್ಗೊಂದು ಅರ್ಜಿ ಕೊಟ್ರು, ಬ್ರಿಡ್ಜ್ ಅದು ಬ್ರಿಡ್ಜ್ ಮಾಡ್ಬೇಕ್ರಿ ಅಂತ ಹೇಳಿ, ಅದನ್ನು ಕೂಡ ಮಾಡಿಸ್ದ. ಆಮೇಲೆ ಅಲ್ಲಿ ಎನ್ ಟಿ ಪಿ ಸಿ ಇದು ನಮ್ಮ ಎನ್ ಟಿ ಪಿ ಸಿ ಹತ್ರನು ಒಂದು ಬ್ರಿಡ್ಜ್ ಇದ್ದಿದ್ದಿಲ್ಲ, ಅಲ್ಲಿ ನಾನು ಬಂದ ಮೇಲೆ ಮಾಡಿಸ್ದೆ. ಆಮೇಲೆ ಮನಗುಳಿ ಹತ್ರ ಇದೇ ರೋಡಿಂದ ನಾ ಹೇಳಕತ್ತೀನಿ, ಮನಗುಳಿ ಹತ್ರ ಬಹಳ ಜನ ಅಲ್ಲಿ ನಮ್ಮ ರೈತರು ಬಂಡಿ ಮೇಲೆ ಹಾಯಿಸಿದ್ರಿ, ಕುರಿಗಳು ಸತ್ತುರಿ, ನಮ್ಮ ಎತ್ತುಗಳು ಸತ್ತರಿ ಅಂತ ದಿನ ಒಂದೊಂದು ಅರ್ಜಿ ತಂದು ಕೊಡ್ತಿದ್ರು. ಆ ಬ್ರಿಡ್ಜ್ನು ಕೂಡ ಸುಮಾರು ಮೂವತ್ತು ಮೂವತ್ತ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ಕಾರದಿಂದ ಅದನ್ನು ಬ್ರಿಡ್ಜ್ ಮಾಡಿಸ್ತಕ್ಕಂತ ಪ್ರಯಾಸವನ್ನ ನಾನು ಮಾಡಿದ್ದೀನಿ. ಆದ್ರ ನಾನೇನು ಅಪ್ಪ ಅಂದ್ರೆ ಸದ್ದ ಗದ್ದಲವಿಲ್ಲದೆ ಕೆಲಸ ಮಾಡುವ ವ್ಯಕ್ತಿಗಳಲ್ಲಿ ನಾನು ಅಪ್ಪ. ನೀವು ನೋಡ್ರಿ, ನನ್ನ ಪ್ರಚಾರ ಹೀಗೆ ಇವರೆಲ್ಲ ನನ್ನ ಕಾರ್ಯಕರ್ತರು ಬೈದು ಬೈದು ಇವೆಲ್ಲ ಪ್ರಿಂಟ್ ಮಾಡಿ ನೋಡ್ರಿ, ಅದು ಅಲ್ಲೊಂದು ಹಚ್ಚದು ಇಲ್ಲೊಂದು ಹಚ್ಚ ಹಚ್ಚ ಹಚ್ಚ. ನಾನು ನಲ್ವತ್ತೈದು ವರ್ಷ ಎಲ್ಲಿ ಒಂದು ಫೋಟೋ ಹಚ್ಚಿಲ್ಲಪ್ಪ ನಿಮ್ ಬಿಜಾಪುರದಾಗ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ಎದಕ್ ಬೇಕದು ಹೇಳ್ರಿ ನೋಡೋಣ. ಹಾ, ಫೋಟೋ ಹಚ್ಬೇಕಾ, ಎದಕ್ ಬೇಕದು? ನನಗ್ ನನಗದು ಲೈಕೇ ಆಗೋದಿಲ್ಲ. ಯಾಕಂದ್ರೆ ಮಾಡೋ ಕೆಲಸ ಮಾಡಿದ್ರೆ ಆಯ್ತಪ್ಪ, ಫೋಟೋ ಹಚ್ಚಿದ್ರೆ ಅದು ಮಾಡ್ತಾರ ಅಥವಾ ನಮ್ಗೆ ಸರ್ಟಿಫಿಕೇಟ್ ಸಿಗ್ತದ, ಅದು ಏನ್ ಆಗೋದಿಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಕೂಡ ಈ ಜಿಲ್ಲೆಯ ಏನೇ ಕೆಲಸ ಇರಲಿ, ನಾನು ಆ ಕೆಲಸಗಳನ್ನ ಅತ್ಯಂತ ಜವಾಬ್ದಾರಿಯಿಂದ ಕೆಲಸಗಳನ್ನ ಮಾಡ್ತಕ್ಕಂತ ಪ್ರಯಾಸ ನಾನು ಮಾಡ್ತೇನೆ. ಅದ್ರ ಜೊತೆಗೆ ಆಲಿಮಟ್ಟಿಯಿಂದ ನೋಡ್ರಿ, ಆಲಿಮಟ್ಟಿಯಿಂದ ಗುಲ್ಬರ್ಗಕ್ಕೆ ಒಂದು ಟ್ರೈನ್ ಕೇಳಿದ್ರು ಪಾಪ, ಒಂದು ಒಂದು ಸುಮಾರು ಜನ ನಾನು ದಿಲ್ಲಿಗೆ ಬಂದಿದ್ರು. ನಾನು ಕರ್ಕೊಂಡು ಹೋಗಿ ಮಂತ್ರಿಗಳಿಗೆ ಭೇಟಿ ಮಾಡಿಸಿ ಅದನ್ನ ಇವತ್ತ ಅದ ಡಿ ಪಿ ಆರ್ ಮಾಡಿಸ್ತಕ್ಕಂತ ಪ್ರಯಾಸನೂ ಕೂಡ ನಾವೆಲ್ಲರೂ ಕೂಡಿ ಮಾಡಿದ್ದೆವು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ನೋಡ್ರಿ ಬಹಳ ಮಾತಾಡ್ತಾರೆ ಈ ಸರ್ಕಾರದಾಗ. ಈ ಸಕ್ಕರೆ ಫ್ಯಾಕ್ಟರಿಗಳಿಗೆ ಕೇಂದ್ರ ಸರ್ಕಾರದವ್ರು ಸಾಲ ಕೊಡ್ತೇವೆ ಅಂತ ಹೇಳೋದು.
ಸಾಲ ಕೊಡ್ತೇವ ಅಂತ ಹೇಳಿ ಏನ್ ಹೇಳಿದ್ರು? ನೀವು ಗ್ಯಾರಂಟಿ ನೀವು ಗ್ಯಾರಂಟಿ ಆಗ್ರಿ, ಎಲ್ಲಾ ಸಕ್ಕರೆ ಫ್ಯಾಕ್ಟ್ರಿಗೆ ನಾವು ರೊಕ್ಕ ಕೊಡ್ತೇವ ಅಂತ ಹೇಳಿದ್ರು ಪುಣ್ಯಾತ್ಮರು. ಗ್ಯಾರಂಟಿ ಆದ್ರೆ ಇವ್ರ ಅಜ್ಜನ ಮನೆದ ಏನ್ ಗಂಟು ಹೋಗ್ತಿರ್ಬೇಕಾ ಸರ್ಕಾರದ? ಹೇಳಿ ನೋಡೋಣ. ಆ ಸಾಲ ತಗೊಳಕ್ ಗ್ಯಾರಂಟಿ ಆದ್ರೆ ಇವ್ರಿಗೆ ಏನಾಗದ್ ಕಷ್ಟ? ಆದ್ರೆ ಇಂಥ ಜನ ಅದ, ಅವ್ರ ಗ್ಯಾರಂಟಿ ಕೊಡ್ಲಾರ್ದಕ್ಕ ಅವ್ರಿಗೆ ಸಾಲ ಕೊಡಲ್ರು ನೋಡ್ರಿ. ಅದೇ ಮಹಾರಾಷ್ಟ್ರದೊಳಗ ಯಾವ ಪಕ್ಷದವ್ರದೇ ಇರ್ಲಿ, ಯಾರ್ದೇ ಇರ್ಲಿ, ಯಾರು ಗ್ಯಾರಂಟಿ ಕೇಳಾರ, ಬ- ಈ ಸಕ್ಕರೆ ಫ್ಯಾಕ್ಟ್ರಿ ಅವರು ಎಲ್ಲರಿಗೂ ಗ್ಯಾರಂಟಿ ಕೊಟ್ಟಾರಪ್ಪ. ಇಲ್ಲೇ ನಮಗ್ ದಾಡೆ ಅದ ಕರ್ನಾಟಕ. ನೀವೇ ನಾವು ರೈತರ ಸಲುವಾಗಿ, ನಿಮ್ಗೆ ರೈತರೇನು ಓಟ್ ಹಾಕಿಲ್ಲ ಅಥವಾ ರೈತರ ಸಲುವಾಗಿ ನೀವು ಕಷ್ಟ ಆದ್ರೆ ಏನ್ ಏನ್ ಅವ್ರಿಗೆ ಒಂದು ಗ್ಯಾರಂಟಿ ಕೊಡ್ಲಕ್ ನಿಮ್ಗ ನಿಮಗ್.